ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Keerthi's lifestyle vlogs in Kannada ಚಾನಲ್ಗೆ welcome. So ಇದು ಡೇ ಸಿಕ್ಸ್ಟೀನ್ತ್ ವ್ಲಾಗ್. ನಿನ್ನೆ ಕೂಡ ನಾನು ವ್ಲಾಗ್ ಏನು ಅಪ್ಲೋಡ್ ಮಾಡಿರಲಿಲ್ಲ, ಬಟ್ ಇವತ್ತು ಬಂದು ಡೇ ಸೆವೆಂಟೀನ್, ಡೇ ಏಯ್ಟೀನ್, ಇವತ್ತು ಡೇ ಏಯ್ಟೀನ್. ಟೂ ಡೇಸ್ ಆದಮೇಲೆ ಡೇ ಸಿಕ್ಸ್ಟೀನ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸಾರಿ ಗೈಸ್, ಇದೇ ನನ್ನ ಕೊನೆಯ ವೀಡಿಯೋ ಆಗಿರುತ್ತೆ. ಸೊ ಯಾ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ನಾನು ಡ್ರಾಪ್ ಔಟ್ ಆಗ್ತಾಯಿದ್ದೀನಿ. ಸೊ ನಂದು ಡೇ ಒನ್ಗಿನ್ನ ಮುಂಚೆದು ಫ್ರಿಜ್ ಕ್ಲೀನಿಂಗ್ ವ್ಲಾಗ್ ಹಾಕಿದ್ದೆ. ಅದರಲ್ಲಿ ನಾನು ತುಂಬ ಹೋಪ್ ಇಟ್ಕೊಂಡು, ತುಂಬ ಕಾನ್ಫಿಡೆನ್ಸ್ ಇಟ್ಕೊಂಡು ಹೇಳಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಈ ಜರ್ನಿನ ಬಿಡಲ್ಲ, ಎಷ್ಟೇ ಕಷ್ಟ ಬಂದರೂ ನಾನು ಬಿಡಲ್ಲ, ಹಾಗೆ ಹೀಗೆ ಅಂದ್ಕೊಂಡು. ಹೌದು, ನನ್ನ ಡೇ ಒನ್ ಇಂದನೂ ಅಷ್ಟೇ ನನಗೆ ಮನೇಲಿರೋ ಮನೇಲಿದ್ದು ಸಣ್ಣ ಆಗೋದು it's different. Because ನನಗೆ ಹಾಲಿಡೇಸ್ ಅಂದರೆ ನನ್ನ ಕಾಲೇಜ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ಟೆಂತ್ ಮುಗ್ದಾದಮೇಲೆ ಏನು ಒಂದು ಶೆಡ್ಯೂಲ್ಸ್ ಇತ್ತು, ಅಂದರೆ ಒಂದು ಪೀರಿಯಡ್ಸ್ ಇತ್ತಲ್ಲ, ಅಂದರೆ ಹಾಲಿಡೇಸು, ಆವಾಗ ನಾನು ಮನೆಯಲ್ಲೇ ಇರ್ತಿದ್ದೆಲ್ಲ, ಆವಾಗ ನಾನು ಮಾಡಿದಂಥ ಡಯಟಲ್ಲಿ ನನಗೆ ತುಂಬ ರಿಸಲ್ಟ್ ಸಿಗ್ತಾಯಿತ್ತು. ಒಂದು ವಾರ ನಾನು ಪೂರ್ತಿ ಕರೆಕ್ಟಾಗಿ ಮಾಡಿದೆ, ಅದಾದಮೇಲೆ ಯಾಕೆ ಮಾಡಲಿಲ್ಲ ಅನ್ನೋದಕ್ಕೆ ಸಾವಿರ ರೀಸನ್ಸ್ಗಳಿದ್ದಾವೆ. ಬಟ್ ಆ ಒಂದು ವಾರ ಕರೆಕ್ಟಾಗಿ ಮಾಡಿದಾಗ ಏನಿಲ್ಲ ಅಂದರೂ ದಿನಕ್ಕೆ ನಾನ್ನೂರು, ನಾನ್ನೂರೈವತ್ತು, ಮುನ್ನೂರು ಈ ರೀತಿ ಎಲ್ಲ ಕಡಿಮೆ ಆಗ್ತಿತ್ತು. ಒಂದು ವಾರದಲ್ಲಿ ನಾನು ಒಂದು ಕೆ ಜಿ ನಾನ್ನೂರು ಗ್ರಾಮ್ ಆಗೋಷ್ಟು ಕಡಿಮೆ ಆಗಿದ್ದೆ. ಇನ್ನು ನಾನು ಈ ರೊಟೀನ್ನ ಸ್ಟಾರ್ಟ್ ಮಾಡೋಕ್ಕೆ ಬಂದು almost two and half weeks, ಇದು ತರ್ಡ್ ವೀಕ್ ಅಂತ ಅನ್ಕೋತೀನಿ ನಾನು. ಹಾಂ, ಈ ಒಂದು ವೀಕಲ್ಲಿ ನಾನು ಅಟ್ಲೀಸ್ಟ್ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ ಕೂಡ ಇಳ್ದಿಲ್ಲ ಅಂದರೆ ಏನರ್ಥ? ಬರೀ seventy four point six hundred, seventy five ಇದೇ ತೋರಿಸುತ್ತೆ. ಸೊ ನನಗಿನ್ನ ನೀವು ಕೂಡ ಅಷ್ಟೇ ಡಿಮೋಟಿವ್ ಆಗ್ತೀರಾ. ಆ್ಯಂಡ್ ಈ ವ್ಲಾಗ್ ಯಾರೂ ನೋಡಲ್ಲ, ಅಂದರೆ ತುಂಬ ಕಡಿಮೆ, ಒಬ್ಬರು ಇಬ್ಬರು ನೋಡೋದು ಕೂಡ ಹೆಚ್ಚು. ಆದರೂ ಸಹಿತ ನಾನು ಯಾವುದೇ ಥರದ ಹೋಪ್ ಕಳ್ಕೊಂಡೇ ಇಷ್ಟು ಫಿಫ್ಟೀನ್ ಡೇಸ್, ಈ ಸಿಕ್ಸ್ಟೀನ್ತ್ ವೀಡಿಯೋ ಬಿಟ್ಟು ಫಿಫ್ಟೀನ್ ಡೇಸ್ ನಾನು ಒಂದಿನನೂ ತಪ್ಪಿಸ್ದೆ. ತಪ್ಪಿಸಿದ್ರೂ ಕೂಡ ಅದನ್ನು ಮರ್ಜ್ ಮಾಡಿ ಹಾಕಿರ್ತೀನಿ, ವೀಡಿಯೋ ಶೂಟ್ ಮಾಡ್ಕೊಂಡೇ ಇರಲ್ಲ, ಕಡಿಮೆ ಕ್ಲಿಪ್ಪಿಂಗ್ಸ್ ಇರುತ್ತೆ ಅಂತ ಮರ್ಜ್ ಮಾಡಿ ಹಾಕಿರ್ತೀನಿ ಅಷ್ಟೇ. ಫಿಫ್ಟೀನ್ ಡೇಸ್ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದೆ. ಆ್ಯಂಡ್ ನನ್ನ ಸ್ಟಡೀಸಲ್ಲಾಗಿರ್ಬೋದು, ಫಿಸಿಕಲಿ ಮೆಂಟಲಿ ಸಮ್ಟೈಮ್ಸ್ ಹೆಂಗೆ ಅನಿಸ್ಬಿಡುತ್ತೆ ಗೊತ್ತಾ, ಆದರೂ ಕೂಡ ಎಲ್ಲೂ ಬಿಟ್ಕೊಡ್ದೇ ನಾನು ಈ ಫಿಫ್ಟೀನ್ ಡೇಸ್ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಅದು ಕೂಡ ಒಂದು ಪರ್ಫೆಕ್ಟ್ ರುಟೀನ್ ಆಗಿತ್ತು ನನಗೆ. ಅಂದರೆ ಬೇಗ ಎಚ್ಚರ ಆಗ್ತಿತ್ತು, ಜೊತೆಗೆ ನಾನು ಅದು ಮಾಡಿ ಅಂದರೆ ಅದು ನನಗೆ ಅನಿಸ್ತಿತ್ತು, ಏ ನೀನು ನೀರು ಕುಡಿಬೇಕು ಅಂತ ಅದು ಬಂದುಬಿಡ್ತಿತ್ತು ಬೆಳಗ್ಗೆ ಎದ್ದಿದ ತಕ್ಷಣ. ಅದೊಂದು ಪ ರೊಟೀನ್ ಆಗಿ ಕನ್ವರ್ಟ್ ಆಗಿಬಿಟ್ಟಿತ್ತು. ಬಟ್ ಏನಕ್ಕೆ ಇವಾಗ ಸ್ಟಾಪ್ ಮಾಡ್ತಿರೋದಂದರೆ ನನಗೆ ನಿಜವಾಗ್ಲೂ ಡಿಮೋಟಿವೇಟ್ ಆಗಿದೆ. ನನಗೆ ಮೋಟಿವೇಟ್ ಅಂದ್ರೇ ನನ್ನ ವೆಯ್ಟ್. ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೇಲಿ ನಮ್ಮ ದಿನನಿತ್ಯದ ಕ್ರಿಯೆಗಳನ್ನ ಮುಗಿಸ್ಕೊಂಡು ವೆಯ್ಟ್ ಚೆಕ್ ಮಾಡಿದಾಗ ಅದರಲ್ಲಿ ಕಡಿಮೆ ಆದರೆ ಖುಷಿ ಆಗುತ್ತೆ, ಜಾಸ್ತಿ ಆದರೆ ಬೇಜಾರಾಗುತ್ತೆ. ಹೌದು, ಬಟ್ ಫಿಫ್ಟೀನ್ ಡೇಸಿಂದ ಒಂದು ಕೆ ಜಿ ಕೂಡ ನಾನು ಕಡಿಮೆ ಆಗಿಲ್ಲ ಫಿಫ್ಟೀನ್ ಡೇಸಿಂದ. ಸೊ ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ಬೇಕಾದ್ರೆ ತೆಗ್ದು ನೋಡಿ ಗೊತ್ತಾಗುತ್ತೆ. ಆ್ಯಂಡ್ ಇವತ್ತು ನಮ್ಮ ಕಾಲೇಜ್ ರಜಾ ಇತ್ತಲ್ವ, ಅದೇ ಕೊಟ್ಟಿಗೆಪಾಳ್ಯದಲ್ಲಿ ಇರೋರ್ಗಾದರೆ ಗೊತ್ತಿರುತ್ತೆ, ಜಾತ್ರೆ ಎಲ್ಲ ನಡೀತಿತ್ತು ಅಂತ ರಜಾ ಇತ್ತು. ಸೊ ಇವತ್ತು ಕೂಡ ರಜಾ ಇದ್ದರೂ ಕೂಡ ನಾನು ಬೇಗನೆ ಎದ್ದಿದ್ದೆ, ಒಂದು ಫೈವ್ ಓ ಕ್ಲಾಕ್ ಎಚ್ಚರ ಆಯಿತು ನನಗೆ, ಅದಕ್ಕೋಸ್ಕರ ಎದ್ದೆ. ಎದ್ದು ಇವತ್ತು ಕೂಡ ಎಕ್ಸಸೈಸ್ ಮಿಸ್ ಮಾಡ್ದಂಗೆ ಮಾಡಿದೆ. ಸೊ ಸ್ವೆಟ್ಟೆಲ್ಲ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಒನ್ ಥಿಂಗ್, ನಮ್ಮ ಬಾಡೀಲಿ ಬರುವಂಥ ಸ್ವೆಟ್ಟಿಂದ ಯಾವುದೇ ರೀತಿ ವೆಯ್ಟ್ ಲಾಸ್ ಆಗಲ್ಲ. ಸೊ ಕ್ಲಿಯಾ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ರಜೆ ಇದ್ದರೂ ಕೂಡ ಇವತ್ತು ಎಕ್ಸಸೈಸ್ ಕೂಡ ಮಾಡಿ ವಾಕಿಂಗ್ ಕೂಡ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾ ಇನ್ನು ವೀಡಿಯೋ ಸ್ಟಾಪ್ ಮಾಡ್ತಿರೋದ್ರ ಬಗ್ಗೆ ಬಂದರೆ, ನಾನೀಗ ಪಿ ಯು ಇರೋದ್ರಿಂದ ಸ್ಟಡೀಸ್ ಕಡೆ ಕೂಡ ಗಮನ ಕೊಡಬೇಕು. ಇಫ್ ನಾನು ಸೆಕೆಂಡ್ ಪಿ ಯು ಅಂದರೆ ಇನ್ನು ನನ್ನ ವೀಡಿಯೋಸ್ ಏನೂ ಮಾಡೋಕ್ಕಾಗಲ್ಲ. ವೆಯ್ಟ್ ಲಾಸ್ ಅಂತೂ that's really ಆಗೋದೇ ಇಲ್ಲ. ನಾನು ಟೆಂತ್ ಬೋರ್ಡ್ ಈ ಬೋರ್ಡ್ ಎಕ್ಸಾಮ್ ಇದ್ದಿದ್ದ ಕಾರಣದಿಂದ ಟೆಂತ್ ಸ್ಟಾರ್ಟಿಂಗಲ್ಲಿ ನಾನು ಸಿಕ್ಸ್ಟಿ ಸಿಕ್ಸ್ ಸಿಕ್ಸ್ಟಿ ಫೈ ಇದ್ದೆ. ಟೆಂತ್ ಮುಗಿಯೋ ಅಷ್ಟರಲ್ಲಿ, ಅಂದರೆ ಮಾರ್ಚ್ ಬರೋ ಅಷ್ಟರಲ್ಲಿ ನಾನು ಸೆವೆಂಟಿ ತ್ರೀ ಸೆವೆಂಟಿ ಟೂಗೆ ಬಂದು ನಿಂತಿದ್ದೆ. ಇನ್ನು ಈ ಒಂದು ಮೂರು ತಿಂಗಳಲ್ಲಿ ಸೆವೆಂಟಿ ಫೈವು ಆಗಿಬಿಟ್ಟೆ, ಎರಡು ತಿಂಗಳು ಮೂರು ತಿಂಗಳಲ್ಲಿ. ಸೊ ಇನ್ನು ಸೆಕೆಂಡ್ ಪಿ ಯು ಬಂತು ಅಂದರೆ ನಾನು ಬೋರ್ಡ್ಸ್ ಕಡೆ ಕೂಡ ನಾನು ಗಮನ ಕೊಡಬೇಕು, ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಕೂಡ ನಾನು ಪ್ರಿಪೇರ್ ಆಗಬೇಕು. ನನಗೆ ಈಗಲೇ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಇನ್ನು ನಾನು ಆವಾಗ ಈಗಲೇ ಸೆವೆಂಟಿ ಫೈವ್ ಅಂದರೆ ಇನ್ನು ಪಿ ಯು ಸಿ ಮುಗಿಯೋಷ್ಟರಲ್ಲಿ ಒಂದು ನೈನ್ಟೀನು ಏಯ್ಟೀನು ಆದರೂ ಆಗ್ತೀನಿ. ಅಂದರೆ ಟೆಂತ್ ಮುಗಿಯೋಷ್ಟರಲ್ಲಿ ಒಂದು ಟೆನ್ ಕೆ ಜಿಸ್ ದಪ್ಪ ಆದೆ, ಈಗ ಸೆವೆಂಟಿ ಫೈವ್ ಅಂದರೆ ಪಿ ಯು ಮುಗಿಯೋಷ್ಟ್ರಲ್ಲಿ ಏಯ್ಟಿ ಫೈವ್, ಇನ್ನು ಅದಾದಮೇಲೆ ಡಿಗ್ರಿ ಅಷ್ಟೇ. ಇನ್ನು ಯಾವಾಗ ಸಣ್ಣ ಆಗಬೇಕು? ಯಾವಾಗಲೂ ನನಗೆ ಟೈಮೇ ಸಿಗಲ್ಲ. ಈಗ ಏನಿದೆ, ಇನ್ನು ಪಿ ಯು ಮುಗಿಯೋ ಅಷ್ಟು ಮುಗಿಯೋಕ್ಕೆ ಇನ್ನು ಸೆವೆನ್ ಮಂತ್ಸ್ ಇದೆ. ನಾನು ಹೇಳಿದ್ನಲ್ಲ, ನಮಗೆ ಮಾರ್ಚಿಗಿಂತ ಮುಂಚೆನೇ ಮುಗಿಸ್ತಾರಂತೆ ಅಂತ. ಸೊ ಅದಕ್ಕೋಸ್ಕರ ನಾನೊಂದು ಡಿಸೈಡ್ ಮಾಡಿದ್ದೀನಿ. ಇವತ್ತು ಡೇ ಏಯ್ಟೀನ್ ಅಲ್ವಾ, ಇವತ್ತು ನಾನು ನಿಜ ಒಂದು ಲೋಟ ನೀರು ಕೂಡ ಕುಡ್ದಿಲ್ಲ, ಬಿಸಿನೀರು, ಅಷ್ಟು ಬೇಜಾರಾಗೋಯ್ತು ನನಗೆ, ಏನೋ ಒಂಥರ ಗೊತ್ತಿಲ್ಲ. ಇನ್ನು ನಿನ್ನೆ ಡೇ ಸೆವೆಂಟೀನು ಅಷ್ಟೊಂದೇನು ಕ್ಲಿಪ್ಪಿಂಗ್ಸ್ ಇರಲಿಲ್ಲ. ಡೇ ಸಿಕ್ಸ್ಟೀನ್ತು ನಿನ್ನೆ ನಾನು ಏನು ಎಡಿಟ್ ಮಾಡಬೇಕಿತ್ತು, ಬಟ್ ನಾನು ನಿನ್ನೆ ಬಂದು ಮಾಡಲಿಲ್ಲ, ಒಂಥರ ಏನೋ ಬೇಜಾರು. Because ಬೆಳಗ್ಗೆ ನಾನು ವೆಯ್ಟ್ ಚೆಕ್ ಮಾಡಿದ್ನಲ್ಲ, ನೀವು ನೋಡಿದ್ರಲ್ಲ, ಸೆವೆಂಟಿ ಫೋರ್ ಪಾಯಿಂಟ್ ಎಷ್ಟು.
Seventy four point seven hundred gram ಇತ್ತು. ಸೊ ಏನು ಬರೀ ಇಷ್ಟೇ ತೋರಿಸುತ್ತೆ, ಬರೀ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಬರೀ ಇದ್ದೇ ಆಗೋಯಿತು ಅಂತ ಫುಲ್ ಬೇಜಾರಾಗಿ ನಾನೇನು ನೆನ್ನೆ ಎಡಿಟ್ ಮಾಡಲಿಲ್ಲ. ನೆನ್ನೆ ಅಷ್ಟೊಂದು ಕ್ಲಿಪ್ಪಿಂಗ್ಸು ತೆಗ್ದಿರಲಿಲ್ಲ. ಅದಾದಮೇಲೆ ಇವತ್ತು ಬೆಳಗ್ಗೆ ಏನೂ ಓದೋದಿರಲಿಲ್ಲ, ಆದರೂ ನಾಲ್ಕೂವರೆಗೆ ಎಚ್ಚರ ಆಯಿತು, ಅಲಾರಾಮ್ ಇಟ್ಟಿದ್ದೆ, ಆದರೂ ಬೇಜಾರಾಗಿ ಮಲ್ಕೊಬಿಟ್ಟೆ. ಸೊ ಡೇ ಸೆವೆಂಟೀನ್ತ್ ಅಷ್ಟೇ ನಾನು ಮಾಡೋಕ್ಕಾಗಿದ್ದು, ಅದೇ ಲಾಸ್ಟ್.
ಡೇ ಸೆವೆಂಟೀನ್ತ್ವರೆಗೂ ಮಾಡಿದೆ. ಸೊ ಏನಿಲ್ಲ, ರೀಸನ್ ಇಷ್ಟೇ. ನನ್ನ ವೆಯ್ಟ್ ಏನೂ ರಿಸಲ್ಟ್ ಸಿಗಲೇ ಇಲ್ಲ ನನಗೆ ಮಾಡಿದ್ದು. ಬಟ್ ನಾನು ನಿಲ್ಲಿಸ್ತಿಲ್ಲ, ಹೇಳಿದ್ನಲ್ಲ ನನಗೆ ಈ ಪಿ ಯು ಸಿ ಬಿಟ್ಟರೆ ಮತ್ತೆ ನಾನು ಪಿ ಯು ಟೂ ಇಂದ ಮಾಡ್ತೀನಿ, ಅದೆಲ್ಲ ಚಾನ್ಸೇ ಇಲ್ಲ, ನನಗೆ ಆಗೋದು ಇಲ್ಲ ಪಿ ಯು ಟೂಗೆ. ಸೊ ನಾನು ಮಾರ್ಚ್ ಅಷ್ಟೊತ್ತಿಗೆ ನನ್ನ ವೆಯ್ಟ್ ಇಳಿಯುತ್ತೆ ಬೇಗ. ಅಂದರೆ ದಪ್ಪ ಇರೋರು ಅಂದರೆ ಯಾರು ಎಷ್ಟಾದರೂ ಇರ್ಬೋದು, ಈಗ ನೈಂಟಿ ಫೈವ್ ಆ ಥರ ಯಾರಾರು ಇದ್ದರೆ ಅವರು ಸ್ಟಾರ್ಟಿಂಗ್ ವೆಯ್ಟ್ ಲಾಸ್ ಮಾಡಿದಾಗ ಒಂದು ತಿಂಗ್ಳಿಗೆ ಅವ್ರು ಪರ್ಫೆಕ್ಟಾಗಿ ಮಾಡಿದ್ರು ಅಂದರೆ ಒಂದು ಫೈವ್ ಟು ಸಿಕ್ಸ್ ಅಥವಾ seven to eight K Gs ಇಳಿಯುತ್ತೆ. ಇನ್ನು ಸಿಕ್ಸ್ ಮಂತ್ಸ್ ಒಳಗೆ ನಾನು ಲಾಸ್ ಆಗ್ಬೋದು. ಆದರೆ ಯಾ ನಾನು ಒಪ್ಕೋತೀನಿ, ನಾನು ಅಷ್ಟೊಂದೇನು ಕರೆಕ್ಟಾಗಿ ಮಾಡಿಲ್ಲ, ಫುಲ್ ಪರ್ಫೆಕ್ಟಾಗಿ ಮಾಡಿದ್ದೀನಿ, ಅದಕ್ಕೆ ನಂಗೆ ವೆಯ್ಟ್ ಲಾಸ್ ಆಗಿಲ್ಲ, ಅಂದರೆ ವೆಯ್ಟ್ ಮೆಷಿನೇ ಸರಿ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಈ ಕಡೆ ನಾನು ಕರೆಕ್ಟಾಗಿ ಮಾಡದೇ ಇರ್ಬೋದು ಅಥವಾ ವೆಯ್ಟ್ ಮೆಷಿನಲ್ಲಿ ಏನಾದ್ರು ತೊಂದರೆ ಇರ್ಬೋದು. ಸೊ ಮತ್ತೆ ನಾನು ಒಂದು ಹೊಸ ರೊಟೀನ್ ಜೊತೆಗೆ ಬರ್ತೀನಿ. ಒಂದಿಷ್ಟು ರಿಸರ್ಚ್ಗಳು ಅಂದರೆ ಸರ್ಚ್ ಮಾಡ್ತಾಯಿದ್ದೀನಿ ನನ್ನ ಟೈಮ್ಗೆ ಬೇಕಾಗಿರುವಂತಹ ರೊಟೀನ್ಗಳನ್ನ. ನನ್ನ ಟೈಮ್ ಹೇಗಿದೆ, ನನ್ನ ಲೈಫ್ ಸ್ಟೈಲ್ ಹೇಗಿದೆ, ಅದಕ್ಕೆ ತಕ್ಕನಾದ ರೊಟೀನ್ ನಾನೇ ಮಾಡ್ಕೋಬೇಕು. ಯಾ ನೈಟ್ ಹೊತ್ತು ನಾನು ಲೇಟಾಗಿ ಊಟ ಮಾಡ್ತಾಯಿದ್ದೀನಿ, ಅಂದರೆ ಏಯ್ಟ್ ಸೆವೆನ್ ಈ ರೀತಿ ಎಲ್ಲ ಆಗುತ್ತೆ. ಅದು ಕೂಡ ನನ್ನ ತಪ್ಪಲ್ವಾ? ಹೌದು, ಅದು ನನ್ನ ತಪ್ಪೇ. ಬೇಗ ಊಟ ಮಾಡಬೇಕು. ಆ್ಯಂಡ್ ಯಾ ಜೊತೆಗೆ ನಾನೇನಾದ್ರು ಮನೇಲಿದ್ದಿದ್ದರೆ ಯಾ ಹನ್ನೊಂದು ಗಂಟೆಗೆ ಊಟ ತಿಂದು ಐದು ಗಂಟೆ ಅಷ್ಟೊತ್ತು ಡಿನ್ನರ್ ಮುಗಿಸ್ಕೊಬಿಡ್ತಿದ್ದೆ. ಬಟ್ ಈಗ ಆಗೋ ಥರ ಆಗಲ್ಲ. ಹೊಸ ರೊಟೀನ್ ನೋಡೋಣ ಏ ಯಾವ ರೀತಿ ಬರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ಅದು ವ್ಲಾಗಲ್ಲಿ ಶೇರ್ ಮಾಡೋದಿಲ್ಲ ನಾನು. ಏನು ಥರ ಶೇರ್ ಮಾಡ್ತೀನಿ ಏನು ಮಾಡ್ತೀನಿ ಅಂದರೆ, ನಾನು ಶಾರ್ಟ್ಸ್ ವೀಡಿಯೋಸಲ್ಲಿ ಯೂಟ್ಯೂಬಲ್ಲಿ ಅದನ್ನು ವೀಡಿಯೋ ಮಾಡಿ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಓವರ್ ಕೂಡ ಕೊಡೋದಿಲ್ಲ, ಸಾಂಗ್ ಪ್ಲೇ ಮಾಡಿ ಬಿಡ್ತೀನಿ. ಬಟ್ ವ್ಲಾಗಿಗೆ ಅಂತ ವಾರದಲ್ಲಿ ಎರಡು ಸಲ ನಾನು ವೀಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆಗ ಶಾರ್ಟ್ಸ್ ಮಾಡಿ ಹಾಕಿದ್ರೆ ನನಗೂ ಕೂಡ ಟೈಮ್ ಕಡಿಮೆ ಹಿಡಿಯುತ್ತೆ ಅಂತ. ಸೊ ಈಗ ವ್ಲಾಗ್ ಮಾಡ್ತಾ ಕೂತೆ ಅಂದರೆ ಎಡಿಟಿಂಗ್ ಅಂತಲೇ one and half one hour ತಮ್ಲೈನ್ಗಂತ ಎಲ್ಲ ಹೊರ್ಟೋಗುತ್ತೆ. ವಾರದಲ್ಲಿ ಎರಡು ದಿನ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ, ಇನ್ನು ಮಿಕ್ಕಿದ್ದೆಲ್ಲ ಶಾರ್ಟ್ಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಇದು ಬಂದು ವೆಡ್ನೆಸ್ಡೇ ವ್ಲಾಗು. ನಾನು ಕುತ್ಕೊಂಡು ಎಡಿಟ್ ಮಾಡ್ತಾ ಇರೋದು ಫ್ರೈಡೇ, ಆ್ಯಂಡ್ ಫ್ರೈಡೇನೇ ಅಪ್ಲೋಡ್ ಮಾಡ್ತೀನಿ ಕೂಡ. ಇನ್ನು ನಾಳೆ ಒಂದಿನ ಸ್ಯಾಟರ್ಡೆ ಸಂಡೇ. ಸೊ ಸ್ಟಾರ್ಟ್ ಮಾಡಿದ್ರೆ ಮಂಡೇಯಿಂದನೇ ಸ್ಟಾರ್ಟ್ ಮಾಡ್ತೀನಿ, ಅದನ್ನು ಕೂಡ ಡೇ ಒನ್ ಅಂತಲೇ ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ನಾನು ಶಾರ್ಟ್ಸಲ್ಲಿ ವೆಯ್ಟ್ನ ರಿವೀಲ್ ಮಾಡಲ್ಲ. ನಾನು ಏನು ಟೂ ಡೇಸ್ ವ್ಲಾಗ್ಸ್ ಅಪ್ಲೋಡ್ ಮಾಡ್ತೀನಿ ವೀಕಲ್ಲಿ, ಅವಾಗ ಮಾತ್ರನೇ ನಾನು ಹಾಂ ವೆಯ್ಟ್ ರಿವೀಲ್ ಮಾಡ್ತೀನಿ. ಓಕೆ, ಆದರೆ ಶಾರ್ಟ್ಸ್ನ ಡೈಲಿ ಅಪ್ಲೋಡ್ ಮಾಡ್ತೀನಿ, ವೆಯ್ಟ್ ರಿವೀಲ್ ಮಾಡಲ್ಲ. ವೀಡಿಯೋದಲ್ಲಿ ಯಾವ ದಿನದ ಅಪ್ಲೋಡ್ ಮಾಡ್ತೀನಿ ಅಂತ ನೋಡೋಣ. ಅದರಲ್ಲಿ ನಾನು ನನ್ನ ವೆಯ್ಟ್ನ ರಿವೀಲ್ ಮಾಡ್ತೀನಿ ಗೈಸ್. ಸೊ ಇದೊಂದು ಹೊಸ ಇದು ಅಂದರೆ ಇವಾಗ ಅದು ರಿಸಲ್ಟ್ ಸಿಕ್ಕಿ ಸಿಗ್ತಿಲ್ಲ ಅಂದರೆ ಸುಮ್ಮನೆ ಮಾಡೋದು ಕೂಡ ವೇಸ್ಟು. ಆ್ಯಂಡ್ ಇದನ್ನು ನಿಲ್ಲಿಸ್ತಾ ಇರೋದಕ್ಕೆ ಕಾರಣ ಹೇಳಿದ್ದೀನಿ, ಒಂದು ನಾನು ಸರಿಯಾಗಿ ಮಾಡ್ತಾಯಿಲ್ಲ, ಅದು ಜೊತೆಗೆ ಅದು ವೆಯ್ಟ್ ಮೆಷಿನ್ ಸರಿ ಇಲ್ಲದೆ ಇರ್ಬೋದು, ಗೊತ್ತಿಲ್ಲ ನನಗೆ. ಬಟ್ ನೋಡೋಣ, ಇನ್ನೊಂದು ಪ್ರಯತ್ನ ಮಾಡೋಣ ಅಂತ ಅಷ್ಟೆ. ಹೇಳಿದ್ನಲ್ಲ, ನಾನು ಕೂಡ ಡಿನ್ನರ್ನೆಲ್ಲ ಲೇಟಾಗಿ ಮಾಡ್ತಿದ್ದೀನಿ. ಸೊ ಡಿನ್ನರ್ ಡೈಜೆಸ್ಟ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಸೊ ನಾನು ಬೆಳಗ್ಗೆ ಎದ್ದು ಚೆಕ್ ಮಾಡಿದಾಗ ಅದು ಕೂಡ ರಿಸಲ್ಟ್ ಸಿಗದೇ ಇರ್ಬೋದು ಬೆಳಗ್ಗೆ ಎದ್ದು ಚೆಕ್ ಮಾಡಿದಾಗ. ಸೊ ಯಾ, ಇದು ನಿನ್ನೆದು, ನಿನ್ನೆಯೂ ಕೂಡ ಸೆವೆಂಟಿ ಫೋರ್ ಪಾಯಿಂಟ್ ಸೆವೆನ್ ಹಂಡ್ರೆಡೇ ಇತ್ತು. ವೆಡ್ನೆಸ್ಡೇ ಕೂಡ ಸೆವೆಂಟಿ ಫೋರ್ ಪಾಯಿಂಟ್ ಸೆವೆನ್ ಹಂಡ್ರೆಡೇ ಇತ್ತು. ಸೊ ಅದಕ್ಕೋಸ್ಕರ ತುಂಬ ಬೇಜಾರಾಯಿತು. ಪರವಾಗಿಲ್ಲ, ಮತ್ತೆ ಬರ್ತೀನಿ, ಬಟ್ ಡಿಫ್ರೆಂಟ್ ಸ್ಟೈಲಲ್ಲಿ. ಓಕೆ ಗೈಸ್, ಮತ್ತೆ ಸಿಗುವ ಯಾವಾಗ ಅಂತ ಗೊತ್ತಿಲ್ಲ. It may in shorts or video, ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ಸ್ಟೇ ಟ್ಯೂನ್, ಬಾಯ್.